Hello guys, welcome back to our Navya Veeresh YouTube channel. So ಎಲ್ಲರೂ ಆರಾಮದಿರ ಅಂದ್ಕೊಂಡಿನಿ. ಸೊ ಭಾಳ ದಿನದ ನಂತರ ಮತ್ತೆ ನಾ ವೀಡಿಯೋ ಸ್ಟಾರ್ಟ್ ಮಾಡೀನಿ. ಯಾಕಪ್ಪ ಅಂತಂದ್ರೆ ನಾನು ನಮ್ಮ ತವ್ರ ಮನೆಗೆ ಬಂದೀನಿ. ಸೊ ಈ ವಿಡಿಯೋದ ಉದ್ದೇಶ ಇಷ್ಟ, ಏನಪ್ಪ ಅಂತಂದ್ರೆ ನಮ್ಮ ಅಪ್ಪಾಜಿಯವರು ತರಕಾರಿ ಮಾರ್ಕೊಂಬಂದು ಎಲ್ಲ ದುಡ್ಡನ್ನು ಅಲ್ಲೇ ಕೆಳಗೆ ಹಂಗೆ ಇಟ್ಟು ಹಂಗೆ ಮಕ್ಕೊಂಡಾರ. ಸೊ ಇದನ್ನು ತೊಗೊತೀನಿ, ತೆಗ್ದು ಇಟ್ಕೊತೀನಿ. ಅವ್ರ ರಿಯಾಕ್ಷನ್ ಹೆಂಗಿರ್ತೈತಿ ನಂಗೆ ಗೊತ್ತಿಲ್ಲ, ನಿಂಗೆ ಗೊತ್ತಿಲ್ಲ ಅಂತ ಹೇಳ್ತೀನಿ. ಸೊ ರಿಯಾಕ್ಷನ್ ಹೆಂಗಿರ್ತೈತಿ ನೋಡಮ್ರಿ ಅಂತ ಅವ್ರಿಗೂ ಯಾರಿಗೂ ಹೇಳಲ್ಲ. ಗೈಸ್, ನಮ್ಮ ಊರಿಗೆ ಬಂದ್ರಂತ್ರು ಫುಲ್ ಗದ್ಲ ಅಂದ್ರೆ ಗದ್ಲ.
ಅಲ್ಲೇ ಕುಷ್ಟಗ್ಯಾಗ ರೆಡ್ಡಿ ಕಡೆ ಆಗೇತಂತ ಈ ನಾಳೆ ಅರ್ದ್ರಾಗ ಹೊಲಿಗೆ ಹೋಗ್ತಾರಂತ.
ಇಲ್ಲಿ ನೋಡ್ರಿ ಈಗ ಹುಡುಗರ ಹುಡುಗರು ಒಟ್ಟು ಚೀಮ್ಯಾ ಚೀಮ್ಯಾ ಚೀಮ್ಯಾ.
ಈಕಿ ಅವು ಅಲ್ಲೇ ಅಲ್ಲ ಹೆಣ್ ನೋಡಕ್ ಹೋಗಿ ಮಾತಾಡ್ಸಿ ಬಂದ್ಲಲ್ಲ, ಈಕಿ ದೊಡ್ಡ ಆಗಿದ್ಲಂತ.
ಹ್ಮ್ ಇದ ನಮ್ಮ ಕಾಯಿಪಲ್ಯ ಗಾಡಿ ನೋಡ್ರಿ, ನಮ್ಮ ಅಪ್ಪಾಜಿಯವ್ರು ಮಾರ್ತಾರಲ್ಲ ಕಾಯಿಪಲ್ಯ, ಆಲ್ಮೋಸ್ಟ್ ನಿಮ್ಗೆ ಗೊತ್ತೈತಿ.
ಹಾ, ಅವತ್ತ ಮಾಡಿ ಅವತ್ತ ಕಳ್ಸ್ಯಾರಂತ.
ಸೊ ಬೆಳಿಗ್ಗೆ ಅವ್ರು ನಾಲ್ಕು ಗಂಟೆಗೆ ಎದ್ದವ್ರು ಕಾಯಿಪಲ್ಯ ಕೊಟ್ಟು ಬರೋದೊಳ್ ಸಾಯಂಕಾಲ ನಾಲ್ಕು ಗಂಟೆ ಆಗೈತಿ ಇವತ್ತು ಬರೋದ್ರಾಗ.
ಅಲ್ಲೇ ಕುಷ್ಟಗ್ಯಾಗ ಎರಡು ದಿನ ಇದ್ದು ಹೊಳ್ಳಿ ಇಲ್ಲೇ ದೊಡ್ಡ. ತಿನ್ನ ತಿನ್ನ.
ಇದು ಮೇಲೆ ಹತ್ತು.
ಇವ ನಮ್ಮ ತಮ್ಮ ನೋಡ್ರಿ, ಇವ ಇವಾಗ ವಿಡಿಯೋ ನೋಡಿದ್ರ ಒಕ್ಕನಿವ.
ಏ ಮುಟ್ಬೇಡ ಅಲ್ಲ, ಮಮ್ಮಿ ಏನ್ ಮಾಡ್ಬೇಕು ಹೇಳು?
ಅವ ವಿಡಿಯೋದಾಗ ಕಾಣಿಸ್ಕೊಳಂಗಿಲ್ಲ ಯಾಕಂತಂದ್ರ ಹೌದು.
ಏ ಮಮ್ಮಿ ಏನ್ ಮಾಡ್ಬೇಕು ಹೇಳು? ಮುಟ್ಟ ಉಗ್ಗುಳ್ಬೇಡ ನೀನ.
ಅಂಡ್ ನಮ್ಮ ಒಂಥರ ಚಂತನ ಬರೇ ಕಾಯಿಪಲ್ಯ ಸ್ವಚ್ಛ ಮಾಡೋದ್ರಾಗ ಇರ್ತಾಳ ಗಾಯ್ಸ್. ಆಕಿನ ಊರಿಗೆ ಹೋಗಿದ್ಲೆ ಬೇ. ಏನಂದ್ರ ಬೇ ನಿಮ್ಮ ಅಣ್ಣಾರ ಶಿರಿಗಿರಿ ಏನ್ರ ಹುಡುಸ್ಕಶಾರನು ಏನು ಮಾತಾಡಲ್ಲ, ಯಾಕಂದ್ರ ಅವ್ರಿಗೆ ಅವ್ರ ಅಣ್ಣಾರಿಗೆ ನನಗ ಅಂದ್ರ ಅಷ್ಟು ಕಷ್ಟ ಗಾಯ್ಸ್. ಇವ ಏನ ಅನ್ನಕತ್ತಾನ ಒಳ್ಳೆ ನೋಡಿದ್ರೆ ಕೇಳ್ರಿ ಅವ. ಸೊ ನಮ್ಮ ಅಪ್ಪಾಜಿ ರಿಯಾಕ್ಷನ್ ಹೆಂಗಿರ್ತೈತಿ ನೋಡಂತಳ್ರಿ. ಮಾಡ್ದೆ ನೋಡಗ. ಆ್ಯಂಡ್ ನಮ್ಮ ಅಪ್ಪಾಜಿಯವರು ಚಂದನ ಬರೀ ಕಾಯಿಪಲ್ಯ ಕಾಯಿಪಲ್ಯ ಅನ್ನೋದ್ರಾಗಿರ್ತಾರ ಅವರು. ಸೊ ಅವ್ರಿಗೆ ಭಾಳ ಟಯರ್ಡ್ ಅಂದ್ ಭಾಳ ಟಯರ್ಡ್ ಆಗೈತಿ. ಏನು ಹಿಂಗ್ ಮಾ ಹಿಂಗ್ ಬರ್ರಿ ಈ ಕಡೆ. ಹಾಂ ಗುಡ್. ಹ್ಞೂ ಏನು ತಿನ್ನಾಕತ್ತೀರಿ ನೀವು? ಈಕೆ ಅಂತರು ಈಕೆ ಅಂತರು ಹೇಕ ತಿನ್ನೋದ್ರಾಗ ಇರ್ತಾಳ.
ಸುತ್ತಿಕ
ಈಕೆ ಅಂತರು ಟ್ವೆಂಟಿ ಫೋರ್ ಇಂಟು ಸೆವೆನ್.
ಮುಂದೆ ಓಕೆ ಮಾಡ, ಮುಂದೆ ಓಕೆ ಓಕೆ ಮಾಡು.
ಯೋ ಓ ನೀನ ಕೋಡಿ. ಓಕೆ, ನೀನು ನೀ ಮಾಡಮ್ಮ.
ಹ್ಮ್.
ಹ್ಮ್ ನೋಡ ಆಕೆ ಹಂಗ ದಿಮಾಕ್ ಹಾಕಿದ ಒಟ್ಟು ಮಾಡ್ತೀನಲ್ಲ ವಿಡಿಯೋ.
ಈಗ ನೋಡಿ,
ಯಪ್ಪ ನಮ್ಮ ಮನ್ಯಾಗ ಐತಲ್ಲ ಏನ್ ಗೊತ್ತಾ ಗೈಸ್, ಬರೀ ಬಂದಿನಿ ಬಂದಿನಿ ಒಟ್ಟು ಬರೀ ಕೆಲಸ ಮಾಡೋದ್ರಾಗ ಇರ್ತೈತಿ ನೋಡ್ ನಮ್ಮ ಮನ್ಯಾಗಂತ್ರಿ.
ಅಲ್ಲಿ ನೋಡ, ಅಲ್ಲಿ ಮಾಡಲ್ಲ, ಆಚೆ ಕಡೆ ಮಾಡ.
ಎಷ್ಟ್ ಕೆಲಸ ಮಾಡೋರು ಇದ್ರೂ ಸಾಕಾಗಂಗಿಲ್ಲ. ಬೇ ಬಾಯ್
ವಿಡಿಯೋ ತಕೊಂಡ್ಕಲ್ಲ ಈಗ.
ಇಲ್ಲಿ ಬಾ ಬೇ ಇಲ್ಲಿ.
ಅಯ್ಯ, ಅಲ್ಲಿ ಕಾಣ್ತಾ ಐತೆ.
ಅಲ್ಲ ನಮ್ಮ ಅವ್ವನ್ ತೋರಿಸ್ತೀನಿ ಬರ್ರಿ ನಿಮಗೆ. ಈಗ ನಾನು ಹೆಂಗದೀನಿ ಇಲ್ಲಿ ನೋಡ್ರಿ, ನಮ್ಮ ಅವ್ವ ಹೆಂಗದ, ಹೆಂಗಾರ ಹಡ್ದಾಳನ.
ನಾವು ನಗ್ತಾಳ ಅಲ್ವೇ. ಇದು ಕೈಪಲ್ ಸ್ವಚ್ಛ ಮಾಡೋದು ಮುಗೀತಾನ? ಏಯ್ ಕೇಳ್ ತಡಿ, ಆಕಿ ಮಾತಾಡಿದ್ದು ಎಷ್ಟ್ ನೌಕರದಾರ ಏನ್ ಮಾಡ್ದಂಗ ಮಾಡ್ತಾಳ. ಇವೇ ಕೈಪಲ್ ಮಾಡೋ ಸ್ವಚ್ಛ ಆತು.
ಸ್ವಚ್ಛ ಆತವ.
ಹೋಗ್ಬೇಕನ್ ಕೈಪಲ್ ಮಾರಕ?
ಹೋಗ್ಬೇಕು ಸದ್ ಮಾರಕ.
ಹ್ಮ್ ಅವ್ರಿಗೆ ಆಯರ್ ಮಾಡಿ ನಮ್ಮ ಸಬ್ಸ್ಕ್ರೈಬರ್ಸಿಗೆ ಕೈಯರ್ ಮಾಡ್ಬೇ, ಕೈಯರ್ ಮಾಡೋರಿ. ಆ ಇಲ್ಲೊಳಗ ನಿಂತು ಬಿಡು, ಹಿಂಗ ಆಯರ್ ಮಾಡು.
ಆ ಮಾಡ.
ಹಾ, ಏನ್ ಮಾಡಕನೇನು?
ಹ್ಮ್ ಆಯ್ ಮಾಡು. ಒಡ್ಕೊಂಡ್ ಹೊಡ್ಕೊಂಡ್ ಇವ್ರದಂತ್ರು ಬರೇ ಜಗಳ ನಮ್ಮ ಮನ್ಯಾಗ.
ಬಿಡ್ತೀರ ಖಾಲಿ ಅಡಿಗೆ ಆಕಿನ ಎರಿಬೇಕಿನ್ನ ನಿನ್ನೇನು ಎರ್ದಿಲ್ಲ.
ಪಕ್
ನಿನಗೆ ಎದ್ರ ಸಲ ನೆಗಡಿ ಐತೆ? ಏನ್ ತಿಂದಿ ನೀನು?
ನಾನೇನು ತಿಂದಿಲ್ಲ. ಆ ಏನು ತಿಂದಿಲ್ಲ ಬೇ ನಾನು.
ನಾ ಉಪ್ಪ ಕೊಡ್ತೀನಿ.
ಮೊನ್ನೆ ನಾ ಒಂದಿಟ್ಟು ಕುಚ್ಚೆಲ್ಲ ತೆಗೆದ್ನಲ್ಲ, ಅವತ್ತೆಲ್ಲ ಮಕ್ಕೊಂದಲ್ಲ, ಅವತ್ತಿದ್ದಾನೆ.
ಜಿಮಾಕ ಊರಿಗೆ ಬರ್ತಿ ಸಮು? ನಮ್ಮ ಊರಿಗೆ ನೋಡವ, ನಾ ಬೇಕಿನದೀನಿ.
ಹ್ಮ್ ಹೌದಾ, ನೀನ ಕೈ ಮಾಡಿದಿ ಅದು.
ಇವ ಮತ್ತೆ ಟೈಮ್ ಎಷ್ಟಾಗಿತ್ತು ಗೊತ್ತಾ ಗೈಸ್? ಟೈಮ್ ನೋಡ್ರಿ ಈಗ ಏಳು ಹದಿನೈದು ಆಗೈತಿ. ಈಗ ಮತ್ತೆ ಮಾರಕ್ ಹೊಂಟಾರ, ಒಂದ ಎರಡು ತಾಸು ರೆಸ್ಟ್ ಆಗಿರ್ಬೋದು. ಏ ಮತ್ತೆ ನಾಲ್ಕು ಗಂಟೆಗೆ ಬಂದ್ರಲ್ಲ? ನಾಲ್ಕು ಅವ ಮಾತಾಡಂಗಿಲ್ಲ, ಸತ್ರ ಮಾತಾಡಲ್ಲ ಬಿಡ್ತು. ನಾ ಹೆಂಗೆ ಹೆಂಗೆ ಬರ್ತೀನಿ ಹಂಗಂಗೆ ದಕ್ಸ್ಕೊಂತಾರ ನೋಡ್ರ. ಬಟ್ ಆದ್ರೆ ನಿಂದು ತಮ್ನೆಲಿಗೆ ಹಾಕ್ತೀನಿ ಮತ್ತೆ. ಹಿಂಗೆ ಬರ್ತೀನಿ ಹಿಂಗೆ ಬರ್ತೀನಿ. ಸೊ ಪಾಪ ಅವಂಗೂ ರೆಸ್ಟ್ ಅನ್ನೋದೇ ಇಲ್ಲ, ಯಾಕಂದ್ರ ಬೆಳಗ ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ಅವ್ನ ಕೆಲಸ ಮಾಡಿಕೊಂಡು ಮತ್ತೆ ಮಾರ್ಕೊಂಬಂದು ಏನೋ ಒಂದೆರಡು ತಾಸು ರೆಸ್ಟ್ ತೊಗೊಂಡು ಮತ್ತೆ ಹೊಂಟಾರ ನೋಡ್ರಿ ಅವ್ರು. ಎಲ್ಲ ಕಾಯಿಪಲ್ಲೆ ಗೀಪಲ್ಲೆ ಮತ್ತೆ ಸ್ವಚ್ಛ ಮಾಡ್ಕೊಂಡು. ಎಲ್ಲಿ ಎಲ್ಲಿಗೆ ಹೋಕ್ಕಿರಿ? ಏ ಸಮೃದ್ಧ, ಎಲ್ಲಿಗೆ ಹೋಕ್ಕಿರಿ?
ಮಾರ
ಏನು ಮಾರಾಕ?
ನಿತ್ತು ನಂದು.
ಹ್ಞೂ ತೂಗಲ್ಲ, ತೂಗ್ತೀನಿ. ಎಲ್ಲಿಗೆ ಏನು ಮಾರಕ್ಕೆ ಹೋಕ್ಕಿ ಹೇಳು.
ಟಮಾಟಿ ಮೆಣಸಿನ್ಕಾಯಿ.
ಚಂದಾಗ ಹಂಗೆ ಹೇಳ್ಬಾರ್ದು.
ಟಮಾಟಿ ಮೆಣಸಿ.
ಟಮಾಟಿ ಮೆಣಸಿನ್ಕಾಯಿ ಮಾರಕ್ಕೆ ಹೋಕ್ಯಾನ? ಯಾರ ಜೊತೆ?
ಅನ್ನರೇ ಅನ್ನರೇ ಅಂತ ಮಾಡು.
ಅಣ್ಣರೇ ಅಣ್ಣರೇ ಅಂತೇನ? ಯಾರ ಜೊತೆ ಹೊಕ್ಕಿ?
ಮುತ್ತು ಮಾವನ್ ಜೊತೆ.
ಹೋದ್ರು ನಗರ
ಮುತ್ತು ಮಾವ ನಾನು ಬಲ್ಲೆ. ಹತ್ತು
ಅವನ್ ವಾಳ್ ನೋಡಿದ್ರೆ ಕೇಳವ ಅಮ್ಮ.
ಹತ್ತು.
ಗೈಸ್, ನಮ್ಮ ಗಾಡಿ ಮತ್ತೆ ಬೇ ಊರಾಕ ಹೊಂಟಂತಾನ ಮಾಡಾಕ ಮಾರಾಕ? ಊರಾಕ ಏನಲ್ಲಿ ನೀನು ಹೊಂಟಿ ಮಾರಾಕ? ಅಪ್ಪ
ನಾನು ಬರ್ನ.
ಈಗಿನ ಟಮಾಟಿ ಮೆಣಸಿನ್ಕಾಯಿ ಮಾರ್ತಾ ಅಂತ ಕರ್ಕೊಂಡವ್ರಿ ನಡಿ.
ನಾನು ಬರ್ನ.
ಅಲ್ಲಿದ್ದು ತೆಗೆದಿಟ್ರೆ ಮತ್ತೇನೈತಿ?
ಎಲ್ಲದು ರೊಕ್ಕ?
ಅಲ್ಲಿ ಇಟ್ಟಿದ್ದಲ್ಲ ಅಲ್ಲ, ಅಲ್ಲಿ ಗೊಳಸಂದ ಇಟ್ಟು ತೆಗೆದಿಟ್ಟಿದ್ದಿ, ಮತ್ತೇನು?
ಇಲ್ಲ, ನಾನು ತೆಗೆದಿಟ್ಟಿಲ್ಲ.
ಇಲ್ಲ, ನಾಗ ಎಣಸಿ ಅಲ್ಲಿ ಮತ್ತೆ ಅಲ್ಲಿ ಇರ್ತದೆ.
ಅವನ್ ಕೇಳಿ ನಾನು, ಅವ್ರ ರೊಕ್ಕ ಎಲ್ಲದಂತ ಚೀಟು.
ಇನ್ನೇನ್ ಕೇಳ್ತಿದಿ?
ನಾನಾ?
ಸಮೃದ್ಧಿ ಏನೋ ತುರ್ಯಾಡಕತ್ತಿದ್ಲ ಅಂತ ಅಂದಲ್ಲ.
ಹಾ, ನಾನು ನಾನು ನೋಡೇ ಇಲ್ಲ.
ನಾನು ಆಕಿ ತುರ್ಯಾಡೋದ್ ನೋಡಿಲ್ಲ.
ಈಕಿ ಬೃಂದ ತುರ್ಯಾಡಕತ್ತಿದ್ಲ, ಅವ್ನು ರೊಕ್ಕ ತೆಗೆದಿಟ್ಟಿಲ್ಲಪ್ಪ, ನಾನು ನೋಡಿಲ್ಲ ಬಿಟ್ಟಿಲ್ಲ.
ನಾನ್ ನೋಡಿಲ್ಲ ಬಿಟ್ಟಿ.
ನೀನು ಅಷ್ಟು ರೊಕ್ಕ ನಾ ಮುಟ್ಟಾರ ಮುಟ್ತೀನಿ ನಾನು. ಅವೆಲ್ಲರ ತೆಗೆದಿಟ್ಟ ನೋಡ್ರಿ.
ಸರಿ, ಹೆಂಗ ಮಾಡ ಇಲ್ಲಿ ನೋಡಿ.
ಇದು ಇವು ತಮ್ ತಮ್ಮದ್ರಾಗ ತಾವಿವು ಬೇಷ್ ಮಾಡ್ತೀರಾ. ಈಕಿ ನೋಡು, ಅಯ್ಯಯ್ಯವ್ವ.
ನೀ ಮಾಡ, ನೀ ಮಾಡಂಗ, ನೀ ಮಾಡ.
ನೋಡಿ, ಎಲ್ಲರ ಸಜ್ಜನ್ ಮ್ಯಾಗ ಪಜ್ಜನ್ ಮ್ಯಾಗ ಇಟ್ಟಾರ ನೋಡು. ಏ ಬೃಂದ, ಅಜ್ಜನ್ ರೊಕ್ಕ ಅಂತ.
ಗುಂಡು ಗುಂಡು
ಹಾಗ್ ಮಾಡ ಬಂದ, ಹಾಗ್ ಮಾಡ.
ಜೀಪ್ ತಗ್ನ ಜೀಪ್ ಸುತ್ತ ಸುತ್ತೈತಿ. ಜೀಪ್ ಜೀಪ್ ಸುತ್ತೈತಿ ನನಗ.
ಎಲ್ಲಿ ತಿದ್ರ ಕೊಡು.
ಇಲ್ಲ, ನಾ ತೊಂದಿಲ್ಲ.
ಮತ್ತ ಮೊದ್ಲ ರಗಡಾಗಿದ್ದೊಂದು ಹುಡ್ಕ್ಯಾಡೋದೊಂದು ಮಾಡಿಸ್ಕೊಡ.
ಅಯ್ಯೋ, ನಾ ರೊಕ್ಕ ಪಕ್ಕ ತೊಂದಿಲ್ಲವ ಯಾವ ಇದ್ರ ನಾನ ಕಳ್ಕೊಂತೀನಿ.
ಖರೇನ? ನಿಜವಾಗ್ಲೂ ಎಲ್ಲೇ ತೆಗೆದಿಟ್ಟಿ?
ಇಲ್ಲ
ಖರೇನ ಹೇಳಗಾರ.
ಇಲ್ಲ, ನಿಜ ತೊಂದಿಲ್ಲ. ನಾ ತನ್ ತೊಂದು ಏನು ಮಾಡಲಿ ರೊಕ್ಕ?
ಹ್ಮ್ ತೆಗೆದಿಟ್ಟಿ. ನೀನ್ ನಗ ಕುಂತಿ ಅಂದ್ರೆ ತೆಗೆದಿಟ್ಟಿದ್ದೆ.
ತೂ, ಇಲ್ಲ ಅಂದೆ.
ಹ್ಮ್ ಯಾವಡ ಸಮ್ಮ ಅಜ್ಜನ್ ರೊಕ್ಕ ಯಾರು ತೆಗೆದಿಟ್ರನು?
ಇಲ್ಲವ, ಸೀರಿಯಸ್ ಆಗಿ
ಹ್ಮ್
ಎಲ್ಲಿ ತೆಗೆದಿಟ್ಟ?
ನೋಡು, ಸಜ್ಜ ಮೇಲೆ ಅಂತ ನೋಡು, ಅಕ್ಕಿ ಹೇಳಕತ್ತಾವ. ಏ ಅಪ್ಪ.
ಖರೆ ಸುಳ್ಳ?
ಆಚೆ ಜೀವನ ತೆಗೆದಿಟ್ಟ.
ಮುಟ್ಟು ಮುಟ್ಟುದಿಲ್ಲ.
ಹ್ಮ್
ಸರಿ ನೋಡಮ್ ಸರಿ.
ಎಲ್ಲಿ ತೆಗೆದಿಟ್ಟ ಅಂತ ಗೊತ್ತಿಲ್ಲ. ಅಲ್ಲೇ ಇದ್ದಿದ್ದು ಹೆಜ್ಜೆ ಮೇಲೆ ಎಲ್ಲ ತೆಗುತ್ತೆ ಅಂತ.
ಎಲ್ಲ ತೆಗೆದಿಟ್ಟಲ್ಲ.
ಏ ಅಪ್ಪ, ಸಜ್ಜದ ಮೇಲೆ ಎಲ್ಲ ತೆಗೆದಿಟ್ಟ ಅಂತ ಬಾ ಬಾ ಬಾ.
ಫೋನ್ ಹಚ್ಚಿ ಕೇಳ ಕೇಳ್ತಿ ಬಾಯಪ್ಪ.
ಇಲ್ಲ, ಶೇಂಗಾ ತಿನ್ನಕತ್ತಾನ ಆತ. ನಮ್ಮ ಅಪ್ಪಾಜಿ ಅಂತೂ ಸಿಕ್ಕಾಪಟ್ಟೆ ದುಡ್ಡು ಹುಡ್ಕ್ಯಾಡಕತ್ತಿದ್ದ. ಅದು ಒಂದು ಸ್ವಲ್ಪ ನಾ ವಿಡಿಯೋ ಮಾಡಿಲ್ಲ. ಸೊ ಹೊರಗಡೆ ಇದ್ದೆ ನಾನು, ಅವ್ರಿಗೆ ಗೊತ್ತಾಗಿ ಎಲ್ಲಿ ಇಟ್ಟಿರ್ಬೋದು ಅಂತ ಟ್ರೈ ಮಾಡಾಕತ್ತಿದ್ರು ಹುಡ್ಕ್ಯಾಡಕ್ಕೆ. ಸೊ ನಾ ಒಳಗಡೆ ಬಂದಮೇಲೆ ಇಷ್ಟು ನನಗೆ ಅವ್ರು ಹುಡ್ಕ್ಯಾಡಕತ್ತಿದ್ದೆ ಕಾಣ್ತು. ಅವರೆಲ್ಲರೂ ನನ್ನ ಮೇಲೆ ಡೌಟ್ ಪಟ್ರು. ಆಮೇಲೆ ಇನ್ನೂ ಭಾಳ ಟೆನ್ಷನ್ ಆಗ್ತಾನೆ ಆ್ಯಂಡ್ ನೀನ ತಗೊಂಡು ಮತ್ತು ಅಂತ ಅನ್ನತ್ತಿದ್ರು. ಅವರು ಭಾಳ ಟೆನ್ಷನ್ ಆಗಿ ಬ್ಯಾಡ ಅಂಥೇಳಿ ಅವ್ರ ಅಕ್ಕ ಅವ್ರಿಗೆ ಕೊಡ್ತೀನಿ. ನೋಡೋಣ ಬರ್ರಿ. ಏ ಕೊಟ್ಟಿ ನೋಡ್ರಕ್ಕ ಅಷ್ಟು ಎಣ್ಸಂಬಿಡಿ ಈಗ.
ಆಚೆ.
ನಿಮ್ಮ ಅಜ್ಜಗೆ ಹಚ್ತಾರೆ. ನಾನ್ ಫೋನ್ ಮಾಡಿ.
ಅಚ್ಚ ತಡಿ ಒಂದು ನಿಮಿಷ. ನಮ್ಮ ಸಮೃದ್ಧಿ ಬಾಯಾಗಂತೂ ಜಾನಪದ ಹಂಗೆ ಸುರಿಮಳೆ ಸುರಿತಿರ್ತಾವೆ. ಆಕಿ ಸಾಂಗ್ ಕೇಳ್ರಿ ಅಷ್ಟ ನೀವು ಹೆಂಗೆ ಆಡ್ತಾಳೆ.
ಮುಂದೆ ಬಂದು ಲಂಗ ದವಣಿ ಕಂತಿ ಲಾವಣ್ಯ, ನಿನ್ನ ಫೋನ ಬರ್ಕೊಟ್ಟ ಬರ್ತೈತಿ ಪುಣ್ಯ. ಚಾಚರ್ ಮರ್ಜನ್ನಕದಲ್ಲಿ ಕರ್ದ ಚಿನ್ನ ಚಿನ್ನ ಬಂದಿ ಅಂತ ಓಡಿ ಬಂದ ಅಣ್ಣ ಲಾವಣ್ಯ.
ಹ್ಞೂ
ಹಿಂದ ಬಂದ್ರು ಮುಂದೆ ಬಂದ್ರು ಒಳ್ಳೆ ನೋಡಂಗ ದಿಂಗ ಬರ್ದಿ.
ಹ್ಞೂ
ದಿಂಗ ಬರ್ದಿ.
ಮತ್ತೆ?
ನೂಕ ಬರ್ತಾಳ ಒತ್ತರ ಪಾತಿ ಎಷ್ಟ ಬರ್ದಂಗ.
ಹ್ಞೂ ಹ್ಞೂ
ಆತ.
ಮತ್ತೆ ಬೇರೆ ಹಾಡು. ಅದು ಒಂದಾನ? ಮತ್ತೆ ಬೇರೆ ಬರ್ತಾವಲ್ಲ ಹಾಡು.
ಹಿಂದಿಂದ ಬರಬೇಡ ದರವ ಮೇರ, ಜೀವನದಾಗ ಕಂಡೇ ಇಲ್ಲ ತೋಡ್ಗ್ಯಾರ.
ಹ್ಞೂ
ಮೂರು ಬಿಟ್ಟ ನಿಂತಿ ನಾ ಬೆನ್ನ ಹತ್ತಿ ಹೆಸರ ತಗೊಂಡು ಏನ ಮಾಡೈತಿ?
ಹ್ಞೂ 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 ಮತ್ತೆ?
ಅಕ್ಕ ಕರೆ ನಾಯಿ ಚೂ ಬಿಟ್ಟಾಳು, ನನ್ನ ಹುಡುಗಿ ಕರೆ ನಾಯಿ ಚೂ ಬಿಟ್ಟಾಳು.
ಹ್ಞೂ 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 ನೋಡಿದ್ರಲ್ಲ, ನಮ್ಮ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. And thank you so much, bye bye.